ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ದಂಡಾಧಿಕಾರಿಗಳೇ ಹಾಗೂ ನಾನು ಮತ್ತು ದಂಡಾಧಿಕಾರಿಗಳು ಎಷ್ಟೇ ಬ್ಯುಸಿ ಇದ್ರೂ ಕೂಡ ಈ ಎಲ್ಲ ರಾಷ್ಟ್ರೀಯ ಹಬ್ಬ ಕಾರ್ಯಕ್ರಮಗಳನ್ನು ಉಸ್ತುವಾರಿ ವಹಿಸಿ ಯಾವೊಬ್ಬ ಜಾತಿ ಕೂಡ ನಾವು ಕಡಿಮೆ ಇಲ್ಲ ಅಂತ ವಹಿಸ್ತಕ್ಕಂಥ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳೇ ಹಾಗೂ ನಮ್ಮ ನಗರದ ನಗರಸಭೆ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಯಾಕೋ ತಾವು ಮರಿತಾ ಇದ್ರು ಅಂತ ಕಾಣಿಸ್ತದೆ, ತಮ್ಮ ಡ್ಯೂಟಿನ ಮರಿತಾ ಇದ್ರು ಅಂತ ಕಾಣಿಸ್ತದೆ. ಹೌದಾನೆ? ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಕೆಲವು ಜಯಂತಿಗಳ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮುಂದೆ ನಿಂತು ನೋಡ್ಬೇಕಾಗುತ್ತೆ. ಏನು ಊಟದ ವ್ಯವಸ್ಥೆ ಮಾಡಬೇಕು, ಏನು ಚೇರ್ ವ್ಯವಸ್ಥೆ ಮಾಡಬೇಕು, ಎಲ್ಲವನ್ನು ನೀವು ನೋಡ್ಬೇಕಾಗುತ್ತೆ. ನೀವು ಆರಾಮ್ಸೆ ಬಂದು ಕೂತ್ಕೊಂಡಿದ್ದೀರ. ಹಾ, ಎತ್ತಿ ತಲೆ ಮೇಲೆ ಎತ್ತಾಕಂತ ಇದೆ. ರಾಷ್ಟ್ರೀಯ ಹಬ್ಬ ಅಧ್ಯಕ್ಷ ಬೇರೆ ಇದ್ದಾರೆ, ಇಲ್ಲಿ ದುಡ್ಡಾಕರ್ ಬೇರೆ ಇದ್ದಾರೆ, ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ಬೇರೆ ಇದ್ದಾರೆ, ಎತ್ತಾಕೊಳ್ಳೋ ಬೇರೆ ಇದ್ದಾರೆ. ಇದು ಹಂಗೆಲ್ಲ ನನ್ನ ಅವಧಿಯಲ್ಲಿ ನಾಡಕ್ಕೆ ಅದು ನಾನು ಬಿಡಲ್ಲ, ನನ್ನ ಅವಧಿಯಲ್ಲಿ ಅದು ನಡೆಯಲ್ಲ. ಅಂದ್ರೆ ನೀವು ಆಕ್ಚುಲಿ ಫೋನ್ ಮಾಡಿ ನಾನು ಎಷ್ಟೊತ್ತು ಬರ್ತೀನಿ, ಎಲ್ಲಿ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತ ನೀವು ಅದನ್ನ ಕೋರ್ಡಿನೇಟ್ ಮಾಡ್ಬೇಕು. ಮಾಡಿದಿರಾ? ಮಾಡಿದಿರಾ? ಮಾಡಿಲ್ಲ. ಯಾಕೆ ಸುಮ್ಮನೆ ಬಂದ್ರ? ನೋ, ನನ್ನ ಡ್ಯೂಟಿ ನಾನು ಮಾಡ್ಬೇಕು, ನಿಮ್ ಡ್ಯೂಟಿ ನೀವು ಮಾಡ್ಬೇಕಲ್ವಾ? ಈಗ ಅವರು ಸೆನ್ಸಸ್ ಬಿಸಿಯಲ್ಲಿ ಬೆಳಗ್ಗೆ ಸಾಯಂಕಾಲ ಮಕ್ಳು ಹಾಕೊಂಡು ಬೆಳಗ್ಗೆ ಸಾಯಂಕಾಲ ಭಾನುವಾರ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಅವ್ರು ಬಿಸಿ ಆಗಿದ್ದಾರೆ. ಓಕೆನಾ? ಅವ್ರು ನೋಡ್ರೆ ಮುನ್ನೂರು ಜನ ಬರ್ತಾರೆ ಅಂತ ಹೇಳಿದ್ದಾರೆ. ತಾಲೂಕು ಆಫೀಸ್ ಜಾಗ ಇಲ್ಲ. ಇಮ್ಮಿಡಿಯೇಟ್ ಬೆಳಗ್ಗೆ ಫೋನ್ ಮಾಡಿ ಎಲ್ಲಿ ವ್ಯವಸ್ಥೆ ಮಾಡ್ಬೇಕಂತ ಒಬ್ಬ ಶಾಸಕರು ಮಾಡ್ಬೇಕಾ? This not good way, this not good way. ಇದು ನನ್ನ ಕಾಲಾವಧಿಯಲ್ಲಿ ಯಾವ ಯಾರಿಗೂ ಅಷ್ಟು ನಾನು ಅದನ್ನ ಬಿಡಕ್ಕಾಗಲ್ಲ. First will respect my official. ನಾನು ಫಸ್ಟ್ ಕೊಡೋದು ನನ್ನ ನನ್ನ ಫಸ್ಟ್ ರೆಸ್ಪೆಕ್ಟ್ ಕೊಡೋದು ನಮ್ಮ ಅಧಿಕಾರಿಗಳಿಗೆ. ಯಾಕೆ ಎಷ್ಟೇ ಜನ ಕೂತಿದ್ರು ಫಸ್ಟ್ ಅಧಿಕಾರಿಗಳ ಕರೆದು ಮಾತಾಡಿ ಏನಪ್ಪಾ ಅಂತ ಮಾತಾಡ್ಕೊಳ್ಳೋ ಜವಾಬ್ದಾರಿ ಒಬ್ಬ ಶಾಸಕಂದು. ಓಕೆನಾ? ನಾನು ಬೆಳಗ್ಗೆಯಿಂದ ವೆಯ್ಟ್ ಮಾಡಿ, ನಿನ್ನೆಯಿಂದ ವೆಯ್ಟ್ ಮಾಡಿ ನಿಮ್ ಕಡೆ ಒಂದು ಕಾಲ್ ಬಂದಿಲ್ಲ. ಹಾ, ಯಾಕೆ? ವಾಲ್ಮೀಕಿ ಅವರು ಎಸ್ ಸಿ ಎಸ್ ಟಿ ಅಂದ್ರೆ ಎಷ್ಟೊಂದು ಸುಲಭನಾ? ಇಲ್ಲ ಸ್ವಲ್ಪ ಇಲ್ಲ ತಾನೆ? ಹೈಯರ್ ಕ್ಯಾಸ್ಟ್ಗಾದ್ರೆ ನಾವೆಲ್ಲ ರೆಸ್ಪೆಕ್ಟ್ ಕೊಟ್ಟು ವಾನ್ ಪಿಲಿ, ಈ ಪಿಲಿ, ಆ ಗೋಣ್ ಪಿಲಿ, ಈ ಗೋಣ್ ಪಿಲಿ, ಈ ಪಿಲಿ ಎಲ್ಲ ತರ ಮಾಡ್ಕೊಡ್ತೀವಿ. ಯಾಕೆ ಇವ್ರು ಯಾಕೆ ಮಾಡ್ಕೊಡಕ್ಕಾಗಲ್ಲ? ಇದು ಯಾವುದೇ ಕಾರಣಕ್ಕೆ ಅಧಿಕಾರಿಗಳಲ್ಲಿ ಈ ನಿರ್ಲಕ್ಷ್ಯ ಬರಬಾರದು. ಬಂದಿದ್ದಾದ್ಮೇಲೆ ನಾನು ನಿಮ್ಮನೆ ನಿಮ್ಮ ಬಾಗಿಲು ಬರ್ಬೇಕಾಗುತ್ತೆ ಹತ್ತುವರೆಗೆ, ಆಯ್ತಲ್ವಾ? ಬರಬಾರ್ದು. ಮಾನ್ಯ ನಮ್ಮ ಜೊತೆ ನನ್ನ ಜೊತೆ ಬಂದಿರ್ತಕ್ಕಂಥ ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರು, ಪ್ರಭಾಕರ್ ಅವರು ಹಾಗೂ ನಮ್ಮ ಬಿ ಅವರು ಹಾಗೂ ನಮ್ಮ ಚಂದ್ರು ಅವರು ಹಾಗೂ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ಬಣ್ಣವರು, ನಮ್ಮ ಕಾರ್ಯದರ್ಶಿಗಳು ಹಾಗೂ ನಮ್ಮ ಅಣ್ಣ ಗೊತ್ತಿಲ್ಲ ಹೆಸರು, ಸಾರಿ, ಆನಂದ್ ಆನಂದ నువ్వు ಆನಂದ್ ಪಕ್ಕಲ ಆನಂದನ. ಅಲ್ಲಿ ನಮ್ಮ ಎಲ್ಲ ನಮ್ಮ ಎಲ್ಲ ನನ್ನ ಅಧಿಕಾರಿ, ನಮ್ಮ ಅಣ್ಣವರು ಎಲ್ಲ ಕೂತಿದ್ದಾರೆ, ಓಕೆನಾ? ನಮ್ಮ ಮನೆ ಎಲ್ಲ ಕೂತಿದ್ದಾರೆ. ಹಾಗೂ ಆ, ವೇದಿಕೆ ಮುಂಭಾಗದಲ್ಲಿ ಕೂತ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಅದಕ್ಕಿಂತ ಮುಂಚೆ ಇವತ್ತು ಮೋಸ್ಟ್ಲಿ ಈ ವಾಲ್ಮೀಕಿ ಜಾತಿಗೆ ಸ್ವಲ್ಪ ಕಳೆ ಬಂದಂಗಿದೆ. ಇವತ್ತು ಸ್ವಲ್ಪ ಕಳೆ ಬಂದಂಗಿದೆ. ನಾನು ಬಂದಾಗಿಂದ ಇದು ಮೂರನೇದು. ಇಷ್ಟು ಜನ ಯಾವತ್ತೂ ಸೇರಿರ್ಲಿಲ್ಲ, ಇಷ್ಟು ಜನ ಯಾವತ್ತೂ ಸೇರಿರ್ಲಿಲ್ಲ. ಒಂದಿಬ್ರು ಮೂವರು ಬರ್ತಾ ಇದ್ರು, ಒಂದಿಬ್ರು ಮೂವರು ಬರ್ತಾ ಇದ್ರು. ಇಬ್ರು ಮೂವರು ಬಂದ್ಬಿಟ್ಟು ಈ ಈ ಏಳ್ರ తప్పు చేసిన చూస్తా ఉండ్రి. టీ ఏమన్నా లేట్ ఇచ్చినట్లు లేచి వెళ్ళిపోతా ఉండ్రి. టీ లేట్గా ఇచ్చింది అనేసి. నాకు మొన్న నడిచింది. టీ లేట్గా ఇచ్చిందని నా కొడుకు లేచి వెళ్ళిపోయింది. టీ లేదు, ఈ తాలూకా ఆడಳಿತ తహసీల్దార్ లేదు. ఆ బిడ్డ పేరు పాపం సర్లే బిడ్డ పాపం కొత్తగా వచ్చింది ఆ బిడ్డ అనుకోండి. లాస్ట్ ಬಂದಿದ್ದು ಹುಡುಗಿ ಅವಳ ಪಾಪ ಟೀ ಕೂಡ ಲೇಟ್ ಆಗ್ಬಿಡ್ತಲ್ಲಪ್ಪ, ಐದು ನಿಮಿಷ ಟೀ ಕೂಡ ಲೇಟ್ ಆಗೋದಕ್ಕೆ ಮಗ ಟೀ లేదు అని వెళ్ళిపోయింది. ಈ ಕುಟುಂಬ ಅಂತಂದ್ಮೇಲೆ ಹೆಂಗಿರ್ತದೆ ಅಂತಂದ್ರೆ ಈಗ ಆ, ನಾವೆಲ್ಲ ಅಡ್ಜಸ್ಟ್ ಆಗ್ತೀವಿ. ಬೆಳಗ್ಗೆ ನಾನು ಫೋನ್ ಮಾಡಿ, ಕೆಲವು ಲೀಡರ್ಸ್ ಫೋನ್ ಮಾಡಿ ಎಷ್ಟು ಜನ ಬರ್ತೀರಿ, ಎಲ್ಲಿ ಕೆಲಸ ಆಗ್ಬೇಕು. ಈಗ ತಾಲೂಕು ಆಫೀಸಲ್ಲಿ ಇಪ್ಪತ್ತು ಜನ ಮೇಲೆ ಕೂರಕ್ ಆಗ್ತಾ ಇಲ್ಲ. ಆ, ನಾವು ಟಿ ಪಿ ಎಸ್ ಅಲ್ಲಿ ಕೂರಕ್ ಆಗ್ತಾ ಇಲ್ಲ. ಅದಕ್ಕೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ, ಕೆ ಬಿ ಅವ್ರಿಗೆ ಫೋನ್ ಮಾಡಿ, ನಮ್ಮವರೆಲ್ಲ ಬರ್ತಾರೆ, ಟೀ ಸ್ನಾಕ್ಸ್ ಅರೇಂಜ್ ಮಾಡಿ ಅವ್ರಿಗೆಲ್ಲ ಕೊಟ್ಟಂಗೆ ಇವ್ರಿಗೂ ನಾವು ರೆಸ್ಪೆಕ್ಟ್ ಕೊಟ್ಕೊಂಡು ಹೋಗ್ಬೇಕು ಅನ್ನೋದು ನಾವು ಮಾಡ್ಕೊಂಡು ಸತ್ಯಗಳನ್ನ ಇವತ್ತು ಬಿಚ್ಚಿರ್ತಕ್ಕಂಥ ದಿವಸ ಬಂದಿದೆ. ಸತ್ಯವನ್ನ ಬಿಚ್ಚಿರ್ತಕ್ಕಂಥ ದಿವಸ ಬಂದಿದೆ. ಯಾರೊಬ್ಬ ಅಯೋಗ್ಯ ಹೇಳ್ತಾನಂತೆ, ಮುನ್ಕೊಂಡ ಕಡೆ ಈ ಎಮ್ ಎಲ್ ಎ ನಾನು ಚೇಂಜ್ చేసేసా, ಎಮ್ ಎ ಅಧ್ಯಕ್ಷತೆ ಚೇಂಜ್ చేసా. ನಾನು ಆನಂದ್ ಅವರು ಇದ್ದಾರೆ, ಸುಬ್ಬಣ್ಣ ಇದ್ದಾರೆ. ನಾನು ಆಂಜನೇಯ ಸ್ವಾಮಿ ನನಗೂ ಇಷ್ಟ, ನಿಮ್ಗೂ ಇಷ್ಟ. ಸತ್ಯ ಹೇಳಿ ಸುಬ್ಬಣ್ಣ, ಇದು ನನ್ನ ಪಾತ್ರ ಇದೆಯಾ?
ಇಲ್ಲ.
ಅಯೋಗ್ಯರು ಮಾತಾಡೋಕ್ಕಿಂತ ಮುಂಚೆ ತಿಳ್ಕೊಬೇಕು.
ನಮಗೆ ಗೊತ್ತಿಲ್ಲ. ಅಧ್ಯಕ್ಷನಾದವ್ರು ನನಗೆ ಗೊತ್ತಿಲ್ಲ.
ಅದಕ್ಕೆ ನೋಡಿ ತಿಳ್ಕೊಬೇಕು. ಶಾಸಕರು ಬಂದ ತಕ್ಷಣ ಚೇಂಜ್, ಹೌದು ಚೇಂಜ್ ಮಾಡ, ಬದಲಾವಣೆ ಬದಲಾವಣೆ ಜಗದ್ದೀಮ, ಚೇಂಜ್ ಮಾಡ್ಬೇಕಾಗಿತ್ತು, ಚೇಂಜ್ ಮಾಡಿದ್ದಾರೆ. ಇವತ್ತು ಜನಾಂಗ ಎಚ್ಚೆತ್ಕೊಂಡಿದ್ದಾರೆ. ಜನಾಂಗಕ್ಕೋಸ್ಕರ ಒಬ್ಬ ಅಭಿವೃದ್ಧಿ ಅಧಿಕಾರ ಬೇಕಾಗಿತ್ತು, ಒಬ್ಬ ಅಧ್ಯಕ್ಷನ ಅವರೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೊಂದು ಜೋರ್ ಚಪ್ಪಾಳೆ ಕೊಡಿ. ಸಾಕಷ್ಟು ಆನಂದ್ ಅವ್ರು ಹೇಳ್ತಾ ಇದ್ರು.